ನಮಸ್ಕಾರ, ನಾನು Gayathri Satyashiva. Welcome back to Polali's kitchen. ಚಳಿಗಾಲದಲ್ಲಿ ಹೇರಳವಾಗಿ ಸಿಗುವ ಹಸಿ ಬಟಾಣಿಯನ್ನು ವರ್ಷ ಪೂರ್ತಿ ಕೆಡದಂತೆ ಯಾವುದೇ ಆರ್ಟಿಫಿಷಿಯಲ್ ಪ್ರಿಸರ್ವೇಟಿವ್ ಇಲ್ಲದೆ ಹೇಗೆ ಶೇಖರಿಸಿ ಇಡಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಹೀಗೆ ಶೇಖರಿಸಿರುವ ಬಟಾಣಿಯನ್ನೇ ಫ್ರೋಸನ್ ಬಟಾಣಿ ಅಂತ ಹೇಳೋದು. ಇಲ್ಲಿ 1.5 kg ಆಗುವಷ್ಟು ಹಸಿ ಬಟಾಣಿ ಇದೆ. ಬಟಾಣಿ ಆರಿಸುವಾಗ ತೀರಾ ಎಳೆಯದಲ್ಲ, ಹಂಗಂತ ತುಂಬಾ ಬೆಳೆದಿರ್ಲೂಬಾರ್ದು, ಅಂತ ಬಟಾಣಿಯನ್ನೇ ಆರಿಸ್ಕೊಳ್ಳೋದು ತುಂಬಾ ಮುಖ್ಯ. ಬಟಾಣಿಯನ್ನು ಪೂರ್ತಿಯಾಗಿ ಬಿಡಿಸ್ಬೇಕಿದೆ. ಬಟಾಣಿ ಬಿಡಿಸುವಾಗ ಒಳಗಡೆ ಚಿಕ್ಕ ಚಿಕ್ಕದಾಗಿ ಎಳೆಯದಾದ ಬಟಾಣಿಗಳಿದ್ರೆ ಅದನ್ನು ಇದರ ಜೊತೆ ಸೇರಿಸೋದು ಬೇಡ. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ, ಈ ರೀತಿಯ ಬಟಾಣಿಯನ್ನೇ ಆರಿಸಿ ಹಾಕ್ಕೊಳ್ಳಿ. ಪೂರ್ತಿಯಾಗಿ ಬಟಾಣಿ ಬಿಡಿಸ್ಕೊಂಡಾಯಿತು. ಇದನ್ನು ಚೆನ್ನಾಗಿ ತೊಳಿಬೇಕು. ನೀರಿಗೆ ಹಾಕಿ ಒಂದೆರಡು ಬಾರಿ ತೊಳೆದು ನೀರಿನಿಂದ ತೆಗೆದಿಡಿ. ದೊಡ್ಡದಾಗಿರುವಂತಹ ಪಾತ್ರೆಯಲ್ಲಿ 1.5 ಲೀಟರ್ ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೇನೆ. ನೀರು ಕುದಿಯೋದಕ್ಕೆ ಶುರುವಾಗಿದೆ. ತೊಳೆದಿಟ್ಟ ಹಸಿ ಬಟಾಣಿಯನ್ನು ಹಾಕಿ 1 ಟೇಬಲ್ ಚಮಚ ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಸಕ್ಕರೆ ಹಾಕೋದ್ರಿಂದ ಬಟಾಣಿಯ ಹಸಿರು ಬಣ್ಣ ಹಾಗೆ ಉಳಿಯೋದಕ್ಕೆ ಹೆಲ್ಪ್ ಆಗತ್ತೆ ಹಾಗೂ ಪ್ರಿಸರ್ವೇಟಿವ್ ಆಗಿಯೂ ಕೆಲಸ ಮಾಡತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡಿ. ಕುದಿಯೋದಕ್ಕೆ ಶುರುವಾದಾಗ ತಳದಲ್ಲಿದ್ದ ಬಟಾಣಿ ಎಲ್ಲ ಮೇಲ್ಭಾಗಕ್ಕೆ ಬಂದಿರುತ್ತೆ. ಆ ಹಂತದಲ್ಲಿ ಗ್ಯಾಸ್ ಫ್ಲೇಮನ್ನು ಆರಿಸಿ ತುಂಬ ಹೊತ್ತು ಬೇಯಿಸಿ ಮೆತ್ತಗೆ ಮಾಡ್ಕೊಳ್ಳೋದು ಬೇಡ. ಇನ್ನು ಬಟಾಣಿಯನ್ನು ಮಾತ್ರ ಜಾಲರಿಗೆ ಹಾಕ್ಕೊಳ್ಳಿ. ಹೀಗೆ ಪೂರ್ತಿ ಬಟಾಣಿಯನ್ನು ಜಾಲರಿಗೆ ಹಾಕಿದ ನಂತರ ಕೋಲ್ಡ್ ನೀರಿದ್ರೆ ಕೋಲ್ಡ್ ನೀರನ್ನೇ ಬಳಸಿ, ಇಲ್ದಿದ್ರೆ ನಾರ್ಮಲ್ ನೀರು ಮೇಲಿಂದ ಹಾಕಿ. ಆವಾಗ ಮತ್ತೆ ಅದು ಬೇಯೋದಿಲ್ಲ. ಅದಕ್ಕೋಸ್ಕರ ನೀರು ಸೇರಿಸಿ ನಾನು ಡೈರೆಕ್ಟಾಗಿ ಟ್ಯಾಪ್ನಲ್ಲಿ ಒಂದ್ಸಲ ನೀರು ಹಾಕಿ ತಗೊಂಡು ಬಂದೆ. ಇನ್ನು ಸ್ವಚ್ಛವಾಗಿರುವಂತಹ ಬಟ್ಟೆಯ ಮೇಲೆ ಬಟಾಣಿಯನ್ನು ಹಾಕಿ ನಂತರ ಕೈಯಿಂದಲೇ ತೆಳುವಾಗಿ ಹರಡಿ 30 ನಿಮಿಷ ಹಾಗೇ ಬಿಡಿ. 30 ನಿಮಿಷದಲ್ಲಿ ಅದರಲ್ಲಿರುವಂತಹ ನೀರಿನಂಶ ಪೂರ್ತಿಯಾಗಿ ಹೋಗಿ ಈ ರೀತಿ ಡ್ರೈ ಆಗಿರುತ್ತೆ. ಇಷ್ಟು ಸ್ಟೆಪ್ಸ್ ಮಾಡಿಕೊಂಡ್ರೆ ಇದು ಶೇಖರಿಸೋದಕ್ಕೆ ರೆಡಿ ಆಯಿತು ಅಂತ ಅರ್ಥ. ಇನ್ನು ಇದನ್ನು ಜಿಪ್ಲಾಕ್ ಕವರ್ನಲ್ಲಿ ತುಂಬಿಸಿ ಫ್ರೀಝರ್ನಲ್ಲಿ ಇಡಬೇಕು. ಫ್ರಿಜ್ನಲ್ಲಿ ಅಲ್ಲ, ಫ್ರೀಝರ್ನಲ್ಲಿ. ಹೀಗೆ ಫ್ರೀಝರ್ನಲ್ಲಿಟ್ಟರೆ ವರ್ಷ ಪೂರ್ತಿಯಾಗಿ, ಅಂದರೆ ಆಫ್ ಸೀಸನ್ನಲ್ಲೂ ಬೇಕಾದ ಅಡುಗೆಗಳಿಗೆ ಹಸಿ ಬಟಾಣಿಯನ್ನು ನಮಗೆ ಬಳಸ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತಾ? ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆಯೇ Polali's Kitchen ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ನೋಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.